ಕೃಷ್ಣವಾಣಿ ಪಿಕ್ಚರ್ಸ್ ಲಾಂಛನದಲ್ಲಿ ತಯಾರಾದ ನಡುಬೈಲು ಜಗದೀಶ್ ಅಮೀನ್ ನಿರ್ಮಾಣದ ನಿತಿನ್ ರೈ ಕುಕ್ಕುವಳ್ಳಿ ನುಳಿಯಾಲು ನಿರ್ದೇಶನದಲ್ಲಿ ಮೂಡಿಬಂದಿರುವ ಧರ್ಮ ಚಾವಡಿ ತುಳು ಚಿತ್ರ ಭಾರತ್ ಮಾಲ್ನ ಭಾರತ್ ಸಿನಿಮಾಸ್ನಲ್ಲಿ ಬಿಡುಗಡೆಗೊಂಡಿತು. ದೀಪ ಬೆಳಗಿಸುವ ಮೂಲಕ ಸಿನಿಮಾಕ್ಕೆ ಚಾಲನೆ ನೀಡಿ ಮಾತನಾಡಿದ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು, ಆತ್ಮೀಯ ಮಿತ್ರ ನಿತಿನ್ ರೈ ಕುಕ್ಕುವಳ್ಳಿ ಅವರು ಮಾಡಿರುವ ಮೊದಲ ಸಿನಿಮಾ ಧರ್ಮದೈವ ತುಳುವರ ಮನಗೆಲ್ಲುವಲ್ಲಿ ಯಶಸ್ವಿಯಾಗಿತ್ತು. ಇಂದು ಅವರ ಎರಡನೇ ಸಿನಿಮಾ ಧರ್ಮ ಚಾವಡಿ ಬಿಡುಗಡೆಯಾಗುತ್ತಿದೆ. ಇದು ಸಹ ಅದೇ ರೀತಿ ಎಲ್ಲರ ಮನವನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಲಿ ಎಂದು ಹೇಳಿದರು.
ಎನ್ನ ಭಾರಿ ನಿಕಟ ಸಂಬಂಧಿ ಆಯಿನಂಚಿತ್ತಿನ ನಿತಿನ್ ರೈನ ರಡ್ಡನೇ ಸಿನಿಮಾ ಒಂದು. ಜಗದೀಶ್ ಅಮೀನ್ ನಿರ್ಮಾಣದ, ನಿತಿನ್ ರೈ ನಿರ್ಮಾ ನಿರ್ದೇಶನದ ಈ ಸಿನಿಮಾ ನಮ್ಮ ತುಳುನಾಡದ ಪರಂಪರೆದ ಆರಾಧನೆದ ಪ್ರತೀಕವಾಯಿನಂಚಿತ್ತಿನ ದೈವಾರಾಧನೆಯನ್ನು ಪ್ರತಿಬಿಂಬಿಸುವನಂಚಿತ್ತಿನ ಒಂದು ಸಿನಿಮಾ. ತುಳು ಭಾಷೆಡ್ ಸುಮಾರು ಸಿನಿಮಾಲು ಬೇತೆ ಬೇತೆ ರೀತಿಯ ಬೈದಿನ ಅಂಡ ಧರ್ಮಾಚರಣೆ, ದೈವಾರಾಧನೆ ಈ ಪರಂಪರೆಯನ್ನು ಒರಿಪೋಡು ಪನ್ಪಣಂಚಿತ್ತನ, ಈ ಪರಂಪರೆಯನ್ನು ತೆರಿಪೋಡು ಪನ್ಪಣಂಚಿತ್ತನ ಆಶಯಡು ಈ ಸಿನಿಮಾ ಒಂದು ಎಡ್ಡೆ ಸಂದೇಶನ ಕೊರ್ಪುಡು ಪನ್ಪಣಂಚಿತ್ತನ ವಿಶ್ವಾಸ ಎನ್ನ. ಎಂಚಾಗಲ ಸುರುತ ಸಿನಿಮಾ ಎಡ್ಡೆಪ್ಪುಡು ಪೋತನ ಅವೇ ರೀತಿ ಎಡ್ಡೆಪ್ಪುಡು ಜನಮನ್ನನೆ ಈ ಸಿನಿಮಾ ಪಡೆವಡದನಕ್ಕೆ ಶುಭ ಹಾರೈಸುವುದು.
ವೇದಿಕೆಯಲ್ಲಿ ಹಿರಿಯ ರಂಗಕರ್ಮಿ ನಿರ್ದೇಶಕ ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್, ಡಾಕ್ಟರ್ ದೇವದಾಸ್ ಕಾಪಿಕಾಡ್, ಪ್ರಕಾಶ್ ಪಾಂಡೇಶ್ವರ್, ತುಳು ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷ ಆರ್ ಧನ್ರಾಜ್, ಕ್ಯಾಟ್ಕಾ ಅಧ್ಯಕ್ಷ ಲಂಚುಲಾಲ್ ಕೆಎಸ್, ತುಳುನಾಡು ರಕ್ಷಣಾ ವೇದಿಕೆ ಅಧ್ಯಕ್ಷ ಯೋಗೇಶ್ ಶೆಟ್ಟಿ ಜಪ್ಪು, ಕ್ಯಾಟ್ಕಾದ ಮಾಜಿ ಅಧ್ಯಕ್ಷ ಮೋಹನ್ ಕೊಪ್ಪಲ, ನಟ ರೂಪೇಶ್ ಶೆಟ್ಟಿ, ಭಾಸ್ಕರ್ ರೈ ಕುಕ್ಕುವಳ್ಳಿ, ಸ್ವರಾಜ್ ಶೆಟ್ಟಿ, ಇಸ್ಮಾಯಿಲ್ ಮೂಡುಶೆಡ್ಡೆ, ಎನ್ಆರ್ಕೆ ವಿಶ್ವನಾಥ್, ತಮ್ಮ ಲಕ್ಷ್ಮಣ್, ಚಂದ್ರಹಾಸ್ ಆಳ್ವ, ನಿರ್ಮಾಪಕ ನಡುಬೈಲು ಜಗದೀಶ್ ಅಮೀನ್, ನಿರ್ದೇಶಕ ನಿತಿನ್ ರೈ ಕುಕ್ಕುವಳ್ಳಿ, ನಟ ರಮೇಶ್ ರೈ ಕುಕ್ಕುವಳ್ಳಿ ಮತ್ತಿತರರು ಉಪಸ್ಥಿತರಿದ್ದರು.